ಎಲ್ಲರಿಗೂ ನಮಸ್ಕಾರ. ಬ್ರಹ್ಮವೇದ್ ಗುರುಕುಲಕ್ಕೆ ನಿಮ್ಮನ್ನು ಬರ ಹೇಳ್ತಾ ಇದ್ದೀನಿ. ನಾನು ಪ್ರದೀಪ್. ಇವತ್ತಿನ ಟಾಪಿಕ್ ಗೋಚಾರ ಫಲಗಳು ಅಥವಾ ಟ್ರಾನ್ಸಿಟ್ ರಿಸಲ್ಟ್ ಅಥವಾ ಟ್ರಾನ್ಸಿಟ್ ಅನಾಲಿಸಿಸ್ ಅಂತ ನೀವು ತಗೊಳ್ಬೋದು. ತುಂಬ ಜನ ಗೋಚಾರ ಫಲಗಳನ್ನು ಉಪಯೋಗಿಸ್ತಾ ಇರ್ತೀರ, ಬಟ್ ಆದರೆ ಅದನ್ನು ನಮ್ಮ ಸಿಸ್ಟಮಲ್ಲಿ ನಾವು ಹೇಗೆ ಉಪಯೋಗಿಸ್ತೀವಿ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ನಾವು ಅದನ್ನು ಹೇಗೆ ನೋಡ್ತೀವಿ, ನಾವು ಅದನ್ನು ಹೇಗೆ ಪ್ರೆಡಿಕ್ಷನ್ ಮಾಡೋದಕ್ಕೆ ಉಪಯೋಗಿಸ್ತೀವಿ ಅನ್ನೋದನ್ನು ಇವತ್ತಿನ ಟಾಪಿಕಲ್ಲಿ ತಿಳಿಸ್ಕೊಡ್ತೇನೆ. ಇಷ್ಟು ದಿನ ನೀವು ಜನ್ಮ ಜಾತಕದ ಮೇಲೆ ಹೇಗೆ ನಾವು ಫಲ ಹೇಳಬೇಕು ಅನ್ನೋದನ್ನು ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ. ಗೋಚಾರ ಫಲಗಳನ್ನು ನಾವು ಹೇಗೆ ನೋಡಬೇಕು ಅನ್ನೋದ್ರ ಬಗ್ಗೆ ನಾನು ಯಾವುದೂ ವೀಡಿಯೋಸ್ಗಳನ್ನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿರುವಂಥ ವಿಚಾರ ಏನು ಅಂತಂದರೆ, ನಮ್ಮ ಬ್ರಹ್ಮವೇದ್ ಗುರುಕುಲ ಆ್ಯಪನ್ನು ಅಪ್ಡೇಟ್ ಮಾಡಿದ್ದೀವಿ. ಸೊ ಗೂಗಲಲ್ಲಿ ಆಲ್ರೆಡಿ ಇನ್ ರಿವ್ಯೂ ಅಂತ ಇದೆ. ಸೊ ಅದು ಯಾವಾಗ ಅದು ಗೂಗಲ್ ಪ್ಲೇಸ್ಟೋರಲ್ಲಿ ಶೋ ಆಗುತ್ತೋ ನಿಮ್ಮೆಲ್ಲರಿಗೂ ಕೂಡ ನಾನು ಅದನ್ನು ಮೆಸೇಜ್ ಮಾಡ್ತೀನಿ. ದಯವಿಟ್ಟು ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಇವತ್ತು ಅಪ್ಡೇಟ್ ಮಾಡಿದ್ದೀವಿ ಅಂದರೆ ಇಪ್ಪತ್ತ್ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಅಪ್ಡೇಟ್ ಮಾಡಿದ್ದೀವಿ. ಇನ್ನೊಂದು ವಿಚಾರ ಏನು ಅಂತಂದರೆ, ದಯವಿಟ್ಟು ಈ ಆ್ಯಪನ್ನು ಯಾರೂ ಕೂಡ ಇನ್ಸ್ಟಾಲ್ ಮಾಡಿಕೊಂಡು ಕೀ ಕಳಿಸೋದಕ್ಕೆ ಹೋಗಬೇಡಿ. ಇದು ಫ್ರೀ ವರ್ಷನ್ ಅಲ್ಲ. ಬ್ರಹ್ಮವೇದ್ ಗುರುಕುಲ ಆ್ಯಪ್ ಫ್ರೀಯಾಗಿ ನಾವು ಯಾರಿಗೂ ಕೂಡ ಕೊಡ್ತಾ ಇಲ್ಲ. ಇದು ಪೇಯ್ಡ್ ವರ್ಷನ್ ಮಾತ್ರನೇ. ಇದಕ್ಕೆ ನಮ್ಮದು ಒಂದು ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ನೀವು ಪೇ ಮಾಡಿ ಈ ಆ್ಯಪನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಯಾರಾದರೂ ನಮ್ಮ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ಇದ್ದರೆ, ನೀವು ಜಾಯಿನ್ ಆಗುವಾಗ ನೀವು ಏನು ಆ್ಯಪಿಗೆ ಫೀಸ್ ಪೇ ಮಾಡಿರ್ತೀರೋ ಆ ಫೀಸನ್ನು ನಾವು ಮೈನಸ್ ಮಾಡಿ, ಅಂದರೆ ಅದನ್ನು ಕಮ್ಮಿ ಮಾಡಿ ನಿಮಗೆ ಬರೀ ಅದಾದಮೇಲೆ ಫೀಸ್ ಎಷ್ಟಿರುತ್ತೋ ಅಷ್ಟು ಮಾತ್ರ ನೀವು ಪೇ ಮಾಡಬೇಕಾಗತ್ತೆ. ಈಗ ಉದಾಹರಣೆಗೆ ನಾವು ಕ್ಲಾಸ್ ಫೀಸ್ ಬಂದು ಆರು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ. ಈ ಆ್ಯಪ್ಗೆ ನಾವು ಒಂದು ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ ಅಂದರೆ ಆ ಎರಡು ಸಾವಿರ ರೂಪಾಯಿನ ನಾವು ನೀವು ಕ್ಲಾಸಿಗೆ ಸೇರಿಕೊಳ್ಬೇಕಂದಾಗ ಮೈನಸ್ ಮಾಡಿಬಿಡ್ತೀವಿ. ಓಕೆ, ಸೊ ಆ ರೀತಿ ನಾವು ಮಾಡ್ತೀವಿ. ನಿಮ್ಗೆ ಯಾರಿಗೆ ಬೇಕಾದರೂ ಕೂಡ ಈ ಆ್ಯಪನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಅದಾದಮೇಲೆ ನೀವು ಕ್ಲಾಸಿಗೆ ಜಾಯ್ನ್ ಆಗುವಾಗ ಅದು ಮೈನಸ್ ಆಗುತ್ತೆ, ಸರಿನಾ? ಈಗ ನಾವು ಸಬ್ಜೆಕ್ಟ್ಗೆ ಹೋಗೋಣ. ಸೊ ಇಲ್ಲೊಂದು ನಾನೊಂದು ಬರ್ತ್ ಡೀಟೇಲ್ಸನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ರಾಶಿ, ನವಾಂಶ, ಯಾವುದು ಅವ್ರದ್ದು ನಕ್ಷತ್ರ ಎಲ್ಲ ಡೀಟೇಲ್ಸ್ ಬಂದ್ಬಿಡುತ್ತೆ. ರಾಶಿ ನವಾಂಶಗಳನ್ನು ಕೊಟ್ಟಿದ್ದೀನಿ. ಸೊ ಜನ್ಮ ರಾಶಿ, ಜನ್ಮ ನಕ್ಷತ್ರ ಮತ್ತು ಈ ರಾಶಿ ಕುಂಡಲಿಯಲ್ಲಿ ಇರುವಂಥ ಗ್ರಹಗಳನ್ನು ನೋಡಿ ನೀವೆಲ್ಲರೂ ಕೂಡ ಪ್ರಿಡಿಕ್ಷನ್ಸನ್ನು ಮಾಡ್ತಾ ಇರ್ತೀರ. ಅದಾದಮೇಲೆ ಗೋಚಾರ ಫಲ ಅಂತ ಬಂದ ಮೇಲೆ ಏನು ಮಾಡ್ತೀರಾ, ಇಲ್ಲಿ ಟ್ರಾನ್ಸಿಟ್ ಚಾರ್ಟ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ. ಇಲ್ಲಿ ನೇಟಾಲ್ ಅಂತಂದರೆ ಅದು ಜನ್ಮ ಕುಂಡಲಿ ಅಂತ ಅರ್ಥ, ಅಂದರೆ ಜನ್ಮ ಸಮಯದಲ್ಲಿ ಇದ್ದಂಥ ಗ್ರಹ ಪೊಸಿಷನ್ಗಳು. ಟ್ರಾನ್ಸಿಟ್ ಅಂದರೆ ಗೋಚಾರ. ಸೊ ಅದು ಇವತ್ತಿನ ದಿನಕ್ಕೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪೊಸಿಷನಲ್ಲಿ ಇದೆ ಅನ್ನೋದನ್ನು ತೋರಿಸುತ್ತೆ. ಉದಾಹರಣೆಗೆ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ಇಪ್ಪತ್ತೈದು ನಲವತ್ತೆಂಟು ಸೆಕೆಂಡ್ ಅಂದರೆ ಈಗ ಈ ವಿಡಿಯೋ ಮಾಡ್ತಾ ಇರುವಂಥ ಸಮಯ ದಿನಾಂಕ ಇದೇನೆ. ಸೊ ಈ ಟೈಮಲ್ಲಿರುವಂಥ ಗ್ರಹ ಪೊಸಿಷನ್ಗಳು. ಸೊ ನ್ಯಾಚುರಲಾಗಿ ಹೇಳಬೇಕು ಅಂತಂದರೆ ಎಲ್ಲರೂ ಈ ಈಗ ಯಾರೆಲ್ಲ ಟ್ರೆಡಿಷ್ನಲ್ ಅಸ್ಟ್ರಾಲಜಿನ ಫಾಲೋ ಮಾಡ್ತಾಯಿದ್ರು ಅವರೆಲ್ಲರೂ ಕೂಡ ಗೋಚಾರ ಫಲಗಳನ್ನು ಹೀಗೆ ಉಪಯೋಗಿಸ್ತಾ ಇರುತ್ತದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ತುಂಬ ಜನ ಏನು ಹೇಳ್ತಾರೆ, ಈ ರಾಶಿಗೆ ಈ ಗ್ರಹ ಬಂದಿರೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ, ಕೆಲವು ರಾಶಿಗಳಿಗೆ ಕೆಟ್ಟದಾಗತ್ತೆ ಅನ್ನೋ ಕಾನ್ಸೆಪ್ಟನ್ನು ನೀವು ಕೇಳ್ಪಟ್ಟಿರ್ತೀರ. ಈಗ ರೀಸೆಂಟಾಗಿ ಶನಿ ತನ್ನ ರಾಶಿನ ಬದಲಾಯಿಸ್ಕೊಂಡು ಇನ್ನೊಂದು ರಾಶಿಗೆ ಹೋದಾಗ ಈ ರಾಶಿಯವ್ರಿಗೆಲ್ಲ ಒಳ್ಳೆಯದಾಗತ್ತೆ, ಈ ರಾಶಿಯವ್ರಿಗೆಲ್ಲ ಕೆಟ್ಟದಾಗತ್ತೆ, ಈ ರಾಶಿಯವ್ರಿಗೆ ಏಳನೇ ಶನಿ ಶುರುವಾಗತ್ತೆ, ಅರ್ಧಾಷ್ಟಮ ಶನಿ ಶುರುವಾಗತ್ತೆ. ಸೊ ಈ ರೀತಿಯಾಗಿರುವಂಥ ವಿಚಾರಗಳಲ್ಲಿ ಎಲ್ಲವನ್ನು ನಾವು ಕೇಳಿದ್ವಿ. ಬಟ್ ಆದರೆ ಅದನ್ನು ನಾವು ನಮ್ಮ ಸಿಸ್ಟಮಲ್ಲಿ ಕೆ ಪಿ ಜ್ಯೋತಿಷ್ಯದಲ್ಲಿ ನಾವು ಅದನ್ನು ಹೇಗೆ ಉಪಯೋಗಿಸ್ತೀವಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಸಿಸ್ಟಮಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ, ಒಂದು ಗ್ರಹ ಒಳ್ಳೆಯ ಗ್ರಹ ಆಗಿದ್ದರೆ ನಿಮಗೆ ಅದು ಗೋಚಾರದ ಮುಖಾಂತರ ಬಂದಾಗಲೂ ಕೂಡ ನಿಮಗದು ಒಳ್ಳೆಯ ಫಲನೇ ಕೊಡುತ್ತೆ. ಆ ಗ್ರಹ ಏನಾದರೂ ಕೆಟ್ಟ ಗ್ರಹ ಆಗಿದ್ದರೆ ಅಥವಾ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡದೇ ಇರುವಂಥ ಗ್ರಹ ಆಗಿದ್ದರೆ ಅದು ಆ ಗ್ರಹ ಗೋಚಾರದಲ್ಲಿ ಬಂದಾಗಲೂ ಕೂಡ ನಿಮಗದು ಕೆಟ್ಟ ಫಲಗಳನ್ನು ಕೊಡುತ್ತೆ ಅಂತ ಅರ್ಥ. ಇಲ್ಲಿ ನಾವು ಒಂದು ಪ್ರೆಡಿಕ್ಷನ್ ಮಾಡೋದಕ್ಕೆ ಮೂರು ಮೆಥಡಾಲಜೀಸ್ಗಳನ್ನು ನಾವು ಉಪಯೋಗಿಸ್ತೀವಿ. ಆ ಮೂರು ಮೆಥಡಾಲಜೀಸ್ಗಳು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದನ್ನು ನಾವು ವಿಧಿ, ಮದಿ ಮತ್ತು ಗತಿ ಅನ್ನೋ ಒಂದು ಮೂರು ಕಾನ್ಸೆಪ್ಟಲ್ಲಿ ಉಪಯೋಗಿಸ್ತೀವಿ. ವಿಧಿ ಅನ್ನೋ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಈ ಭಾವ ಸಿಗ್ನಿಫಿಕೇಟರ್ಸ್, ಈ ಹನ್ನೆರಡು ಭಾವಗಳನ್ನು ನಾವು ವಿಧಿ ಅಂತ ತಗೊಳ್ತೀವಿ. ಇನ್ನು ಗತಿ ಅಂತ ತಗೊಂಡಾಗ ನಾವು ಮದಿ ಅಂತ ತಗೊಂಡಾಗ ನಾವು ಈ ಒಂಬತ್ತು ಗ್ರಹಗಳನ್ನು ನಾವು ಮದಿ ಅಂತ ಕರಿತೀವಿ. ಮದಿ ಅಂತಂದರೆ ದಶಾಭುಕ್ತಿಗಳು. ಇನ್ನು ಗತಿ ಅಂತ ತಗೊಂಡಾಗ ನಾವು ಗೋಚಾರ ಫಲಗಳನ್ನು ನಾವು ಗತಿ ಅಂತ ತಗೊಳ್ತೀವಿ. ಯಾವುದೇ ಒಂದು ಪ್ರೆಡಿಕ್ಷನ್ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ವಿಧಿ, ಮದಿ ಮತ್ತು ಗತಿ ಈ ಮೂರನ್ನು ನಾವು ನೋಡದೆ ನಾವು ಪ್ರೆಡಿಕ್ಷನನ್ನು ಮಾಡೋ ಹಾಗೆ ಇಲ್ಲ. ಇನ್ನೂ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅಂತಂದರೆ ನಿಮಗೆ ಪಾಸ್ಟ್ ಅಂದರೆ ನಡೆದಿರುವಂಥ ಘಟನೆ ಅಥವಾ ಈಗ ನಡೆಯುವಂಥ ಘಟನೆ ಅಥವಾ ಮುಂದೆ ನಡೆಯುವಂಥ ಘಟನೆ, ಈ ಮೂರನ್ನು ನಾವು ಹೇಗಿರುತ್ತೆ ಅಥವಾ ಹೇಗಿತ್ತು, ಮುಂದೆ ಹೇಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ನಮಗೆ ಗೋಚಾರ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟಾಗಿ ಇರುತ್ತೆ ಅಂತ ಅರ್ಥ. ಈಗ ಈ ಜಾತಕದವರಿಗೆ ನಡೀತಾ ಇರುವಂಥ ದಶಾಭುಕ್ತಿ ಒಂದು ಗುರುದಶೆ ಸೂರ್ಯಭುಕ್ತಿ ನಡೀತಾ ಇದೆ. ಗುರುದಶೆ ಸೂರ್ಯಭುಕ್ತಿ ನಡೀತಾ ಇರೋದ್ರಿಂದ ಈ ಗುರುದಶೆ ಸೂರ್ಯಭುಕ್ತಿ ಪ್ರಾರಂಭ ಆಗಿರೋದು ಬಂದು ಸೂರ್ಯಭುಕ್ತಿ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹಿಡಿದು ಹನ್ನೆರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಸೂರ್ಯಭುಕ್ತಿ ನಡೀತಾ ಇರುತ್ತೆ. ಈ ಸೂರ್ಯ ಅವರ ಜಾತಕದಲ್ಲಿ ನೀವು ನೋಡಿದಾಗ ಕರೆಂಟ್ ದಶಾಭುಕ್ತಿ ಲಿಂಕ್ ಅಂತ ತೋರಿಸ್ತಾ ಇದ್ದೀನಿ. ಸೂರ್ಯ ಅವರ ಜಾತಕದಲ್ಲಿ ಎರಡು, ನಾಲ್ಕು ಮತ್ತು ಆರಕ್ಕೆ ಕನೆಕ್ಟಿವಿಟಿನ ತೋರಿಸ್ತಾ ಇದೆ ಅಲ್ವಾ. ಸೊ ವಾಪಸ್ ನಾನು ಕಸ್ಪಲ್ ಸಿಗ್ನಿಫಿಕೇಟರ್ಸ್ಗೆ ಬರ್ತಾ ಇದ್ದೀನಿ. ಸೂರ್ಯಗ್ರಹ ಇವರ ಜಾತಕದಲ್ಲಿ ಎರಡು, ನಾಲ್ಕು ಮತ್ತು ಆರಕ್ಕೆ ಕನೆಕ್ಟಿವಿಟಿನ ತೋರಿಸ್ತಾ ಇದೆ. ಸೊ ಈ ಎರಡು, ನಾಲ್ಕು, ಆರು ಅವ್ರಿಗೆ ಈ ಭುಕ್ತಿಯಲ್ಲಿ ಏನನ್ನು ತಂದು ಕೊಡುತ್ತೆ ಅನ್ನೋದು ಒಂದು ಪ್ರಶ್ನೆ. ಈಗ ಈ ಸೂರ್ಯ ಭುಕ್ತಿ ಅವರ ಜಾತಕದಲ್ಲಿ ಎರಡನೇ ಭಾವ, ನಾಲ್ಕನೇ ಭಾವ, ಆರನೇ ಭಾವಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಉದ್ಯೋಗ, ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ವಿಚಾರ ಮತ್ತು ವಾಹನಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಭೂಮಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಪ್ರಮೋಷನ್ಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ, ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು, ಈ ರೀತಿ ಹಣಕಾಸಿಗೆ ಸಂಬಂಧಪಟ್ಟಿರುವಂಥದ್ದು, ಉದ್ಯೋಗ, ಔಟರ್ ಲೈಫಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ವಿಚಾರಗಳನ್ನು ಇವರು ಅನುಭವಿಸೋದಕ್ಕಾಗತ್ತೆ ಅಂತ ಅರ್ಥ. ಅದೇ ಸಮಯದಲ್ಲೇ ಈ ಸೂರ್ಯಭುಕ್ತಿ ಎರಡು, ನಾಲ್ಕು, ಆರಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಮದುವೆ, ಮಗು, ಪ್ರೀತಿ, ಪ್ರೇಮ, ಸಂತೋಷ, ಖುಷಿ, ಎಂಜಾಯ್ಮೆಂಟ್, ಎಂಟರ್ಟೈನ್ಮೆಂಟ್, ಸಿನಿಮಾ, ಸೊ ಈ ರೀತಿಯಾಗಿರುವಂಥ ವಿಚಾರಗಳನ್ನು ಇವರು ಅನುಭವಿಸೋದಕ್ಕಾಗಲ್ಲ ಅಂತ ಅರ್ಥ. ಆದರೆ ನಾವಿವಾಗ ಅವ್ರಿಗೆ ಹೇಳಿರ್ತೀವಿ, ಸೂರ್ಯಭುಕ್ತಿ ನಿಮ್ಗೆ ತುಂಬ ಚೆನ್ನಾಗಿದೆ, ಉದ್ಯೋಗದಲ್ಲಿ ನಿಮಗೆ ತುಂಬಾ ಇಂಪ್ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮಗೆ ಪ್ರಮೋಷನ್ ಆಗುತ್ತೆ, ಪ್ರಮೋಷನ್ ಎದುರು ನೋಡ್ತಾ ಇದ್ದರೆ ಅನ್ನೋ ಒಂದು ವಿಚಾರನ ಹೇಳಿರ್ತೀವಿ. ಆವಾಗ ಅವ್ರು ಅಂದ್ಕೊಂಡಿರ್ತಾರೆ ಸೂರ್ಯ ಭುಕ್ತಿ ಸ್ಟಾರ್ಟ್ ಆಗಿರೋದು ಬಂದು ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹನ್ನೆರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಗಿಯುತ್ತೆ ಅಂತ ಹೇಳಿರ್ತೀವಿ. ಈಗ ಇದನ್ನು ಉದ್ಯೋಗ, ಕೆಲಸ, ದುಡಿಮೆ ಅನ್ನೋ ಒಂದು ವಿಚಾರಕ್ಕೆ ಚೆನ್ನಾಗಿದೆ ಅಂತ ಹೇಳಿದ್ದೀವಿ. ಮದುವೆ, ಮಗು, ಸೊ ಈ ರೀತಿಯಾಗಿರುವಂಥ ವಿಚಾರಗಳಿಗೆ ಅದು ಸಾಧಕವಾಗಿ ಇಲ್ಲ. ಬಟ್ ಆದರೆ ಇಲ್ಲಿ ನೀವು ನೋಡಿ, ಕರೆಂಟ್ ಟ್ರಾನ್ಸಿಟ್ ಸಿಗ್ನಿಫಿಕೇಟ್ರಲ್ಲಿ ಅದೇ ಸೂರ್ಯಭುಕ್ತಿ ಏನನ್ನು ತೋರಿಸ್ತಾ ಇದೆ ಅಂತ ನೋಡಿದ್ರೆ ನೀವು ಮಾರ್ಕ್ ಮಾಡ್ತೀನಿ, ಅದೇ ಸೂರ್ಯಭುಕ್ತಿ ಐದು ಮತ್ತು ಒಂಬತ್ತಕ್ಕೆ ಎಫೆಕ್ಟಿವ್ ಲಿಂಕ್ಸಲ್ಲಿ ತೋರಿಸ್ತಾ ಇದೆ. ಈಗ ನಿಮಗೆ ಮತ್ತೆ ಸ್ಕ್ರೋಲ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಗೋಚಾರದಲ್ಲಿ ಸೂರ್ಯ ಕೇತುವಿನ ನಕ್ಷತ್ರ ಚಂದ್ರನ ಸಬ್ಬಲ್ಲಿ ಹೋಗ್ತಾ ಇದೆ. ಸೊ ಬಟ್ ಆದರೆ ಎಲ್ಲರೂ ಹೇಗೆ ತಗೊಳ್ತಾರೆ, ಕೆ ಪಿ ಜ್ಯೋತಿಷ್ಯವನ್ನು ಫಾಲೋ ಮಾಡ್ತಾರೆ ಹೊರಗಡೆ ಹೇಗೆ ತಗೊಳ್ತಾರೆ ಅಂತಂದರೆ, ಶನಿ ಈಗ ಅವರ ಜಾ ಏನು ಸಿಗ್ನಿಫೈ ಮಾಡ್ತಾ ಇದೆ ಅಥವಾ ಈಗ ಗೋಚಾರದಲ್ಲಿ ಶನಿ ಹೇಗೆ ಹೋಗ್ತಾ ಇದೆ ಅನ್ನೋ ಕಾನ್ಸೆಪ್ಟನ್ನೇ ಉಪಯೋಗಿಸೋದು. ಬಟ್ ಆದರೆ ನಾವು ಹೇಗೆ ಉಪಯೋಗಿಸ್ತೀವಿ ಅಂತಂದರೆ, ಈ ಗೋಚಾರ ಬರೀ ಬಂದು ಗ್ರಹಗಳಿಗೆ ಮಾತ್ರನೇ, ನಾವಿಲ್ಲಿ ಭಾವಗಳಿಗೆ ಗೋಚಾರವನ್ನು ಕೊಟ್ಟಿಲ್ಲ. ಶನಿಗ್ರಹ ಅವರ ಜನ್ಮ ಜಾತಕದಲ್ಲಿ ಯಾವ್ಯಾವ ಭಾವಗಳಿಗೆ ಅದು ಕನೆಕ್ಟ್ ಆಗಿದೆಯೋ ಅದೇ ಇಲ್ಲೂ ಕೂಡ ಕನೆಕ್ಟ್ ಆಗಿರುತ್ತೆ ಅಂತ ಅರ್ಥ. ಉದಾಹರಣೆಗೆ ನೀವು ನೋಡ್ಬೋದು, ಶನಿಗ್ರಹ ಐದು ಮತ್ತು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇದೆ, ಇಲ್ಲೂ ಅಷ್ಟೇ. ಈ ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಅವ್ರಿಗೆ ಗೋಚಾರದಲ್ಲಿ ಶನಿಗ್ರಹ ಬಂದಿದ್ದರೂ ಕೂಡ ಇಲ್ಲಿ ಅದೇ ಶನಿಗ್ರಹ ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇದೆ. ಈಗ ನಾವು ಹೇಳಿರ್ತೀವಿ, ಉದ್ಯೋಗಕ್ಕೆ ಸಾಧಕವಾಗಿರುವಂಥ ಸಮಯ ನಿಮಗೆ ಉದ್ಯೋಗಕ್ಕೆ ಎಲ್ಲ ಥರದ ಸಪೋರ್ಟ್ ಮಾಡುತ್ತೆ ಈ ಭುಕ್ತಿ ಅಂತ ಹೇಳಿ. ಅವ್ರು ಏನು ಮಾಡ್ತಾರೆ, ಚೆನ್ನಾಗಿ ನಡೀತಾ ಇರ್ತದೆ, ಇನ್ನೂ ಒಂದು ಒಳ್ಳೆ ಕಂಪನಿಲಿ ಆಪರ್ಚುನಿಟಿ ಬರುತ್ತೆ, ಎಲ್ಲ ಬರುತ್ತೆ ಆ್ಯಕ್ಚುಲಾಗಿ. ಆ ಟೈಮಲ್ಲಿ ಏನಾಗುತ್ತೆ, ಅವರು ಇಂಟರ್ವ್ಯೂಗೆ ಹೋದಾಗ, ಇಂಟರ್ವ್ಯೂ ಯಾವಾಗ ಹೋಗ್ತಾರೆ ಅಂತಂದರೆ, ಈಗ ಉದಾಹರಣೆಗೆ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಇದು ಸಾಧಕವಾಗಿ ಇಲ್ಲ. ಯಾಕೆಂದರೆ ಐದು ಮತ್ತು ಹನ್ನೊಂದು, ಐದು ಮತ್ತು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ, ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಇದು ಅಷ್ಟು ಫೇವ್ರಬಲ್ ಆಗಿ ಇಲ್ಲ ಇವಾಗ. ಯಾಕೆಂದರೆ ಆರನೇ ಭಾವಕ್ಕೂ ಮತ್ತು ಹತ್ತನೇ ಭಾವಕ್ಕೂ ಐದು ಒಂಬತ್ತು ಅನ್ನೋದು ವ್ಯಯ, ಅಂದರೆ ಅದು ಅವ್ರಿಗೆ ತೊಂದರೆನ ಕೊಡುತ್ತೆ. ಈ ಸಮಯದಲ್ಲಿ ಏನಾದರೂ ಅವ್ರು ಇಂಟರ್ವ್ಯೂಗೆ ಹೋದಾಗ ಅವ್ರಿಗೆ ಸಕ್ಸಸ್ ಆಗಲ್ಲ. ಈ ಸಮಯದಲ್ಲಿ ಅವ್ರು ಏನಾದರೂ ಪ್ರಮೋಷನ್ಗೆ ಅಪ್ಲೈ ಮಾಡಿದ್ರೆ ಅಥವಾ ಪ್ರಮೋಷನ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಸೊ ನನಗೆ ಪ್ರಮೋಷನ್ ಸಿಕ್ಕಿಲ್ಲ, ಸೊ ಈ ರೀತಿಯಾಗಿರುವಂಥ ವಿಚಾರಗಳನ್ನ ಕೇಳಿದಾಗ ಆ ಟೈಮಲ್ಲಿ ಅವ್ರಿಗದು ಸಪೋರ್ಟ್ ಸಿಕ್ಕಲ್ಲ ಅಂತ ಅರ್ಥ. ಬಟ್ ಇಲ್ಲಿ ನಮಗೆ ಆಟೋಮೆಟಿಕ್ಕಾಗಿ ಭುಕ್ತಿ ಸಾಧಕವಾಗಿದೆ, ಆದರೆ ಗೋಚಾರದಲ್ಲಿ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅದು ಸಾಧಕವಾಗಿ ಇಲ್ಲ. ಅದೇ ಸಮಯದಲ್ಲೇ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ನಂತರ ಈ ಶನಿ ಅನ್ನೋದು ಚೇಂಜ್ ಆಗುತ್ತೆ. ಈಗ ಉದಾಹರಣೆಗೆ ನಾನು ತೋರಿಸ್ತೀನಿ ನಿಮ್ಮೆಲ್ಲರಿಗೂ. ಸೊ ಸೂರ್ಯ ಕೇತುವಿನ ನಕ್ಷತ್ರ ಶನಿನ ಸಬ್ಬಲ್ಲಿ. ಈಗ ಜಸ್ಟ್ ಒಂದು ಇಪ್ಪತ್ತಾರು ಅಂತ ಹಾಕ್ತೀನಿ ನೋಡಿ, ಜಸ್ಟ್ ಇಪ್ಪತ್ತಾರು ಅಂತ ಹಾಕ್ತೀನಿ. ಹಾಕಿದ ತಕ್ಷಣವೇ ಇಲ್ಲೇನಾಗುತ್ತೆ ನೋಡಿ, ಸೂರ್ಯ ಕೇತು ನಕ್ಷತ್ರ ಬುಧನ ಸಬ್ಬಲ್ಲಿ ಬರುತ್ತೆ. ಸೊ ಆವಾಗ ನೀವು ನೋಡಿದಾಗ ಇಲ್ಲಿ ಒಂದು, ಮೂರು, ಏಳು ಮತ್ತು ಹನ್ನೊಂದಕ್ಕೆ ಕನೆಕ್ಟಿವಿಟಿ ಆಗಿರೋದ್ರಿಂದ ಇದು ಅವ್ರಿಗೆ ಸಾಧಕವಾಗಿರುತ್ತೆ ಅಂತ ಅರ್ಥ. ಅದೇ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ನಂತರ ಈ ಸ್ಟಾರ್ ಲಾರ್ಡ್ ಕೂಡ ಚೇಂಜ್ ಆಗುತ್ತೆ. ಇಲ್ಲಿ ಕೊಟ್ಟಿದ್ದೀವಿ ನೋಡಿ, star lord end, sub lord end ಅನ್ನೋ ಒಂದು ವಿಚಾರನ ಕೊಟ್ಟಿದ್ದೀವಿ. ಸ್ಟಾರ್ ಲಾರ್ಡ್ ಎಂಡ್ ಅಂತಂದರೆ ಈ ಗ್ರಹಗಳು ಚೇಂಜಸ್ ಆಗುವಂಥ ಟೈಮ್. ಸಬ್ಲಾರ್ಡ್ ಎಂಡ್ ಅನ್ನೋದಾದರೆ ಈ ಗ್ರಹಗಳು ಚೇಂಜಸ್ ಆಗುವಂಥದ್ದು. ಸೊ ಈಸಿಯಾಗಿ ನೀವು ಹೇಳ್ಬಿಡ್ಬೋದು ಅವ್ರಿಗೆ, ಇಲ್ಲಿವರೆಗೂ ನೀವು ಇಂಟರ್ವ್ಯೂಗೆ ಹೋಗಿ ಅಟೆಂಡ್ ಮಾಡಿದಾಗ ಈ ಒಂದು ಹತ್ತು ದಿನದಲ್ಲಿ ನಿಮಗದು ಫೇವರಬಲ್ ಆಗಿರಲ್ಲ. ಈ ಹತ್ತು ದಿನದ ನಂತರ ನೀವೊಂದು ಇಂಟರ್ವ್ಯೂನ ಕೊಡಿ ಅಥವಾ ಇಂಟರ್ವ್ಯೂನ ಅಟೆಂಡ್ ಮಾಡಿ, ನಿಮಗದು ಸಕ್ಸಸ್ ಕೊಡುತ್ತೆ. ಯಾವಾಗ ಗೋಚಾರದಲ್ಲೂ ಕೂಡ ಅದು ಸಾಧಕವಾಗಿ ಬರುತ್ತೋ ಆವಾಗ ನೀವು ಆ ಕೆಲಸ ಮಾಡಿ ನಿಮಗದು ಒಳ್ಳೆಯದಾಗತ್ತೆ. ಇಲ್ಲೇನಾಗುತ್ತೆ ಅಂತಂದರೆ, ವಿಧಿ ಅಂದರೆ ಸೂರ್ಯಗ್ರಹ ಸಾಧಕವಾಗಿರೋದ್ರಿಂದ ಅವ್ರಿಗೆ ಕೆಲಸ ಕಳ್ಕೊಳ್ಳಲ್ಲ. ಬಟ್ ಆದರೆ ಚೇಂಜ್ ಆಫ್ ಜಾಬ್ ಮಾಡಬೇಕು ಅಂತ ಇದೀನಿ, ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ಇದೀನಿ, ಬೇರೆ ಕಂಪ್ನಿಗೆ ಇಂಟರ್ವ್ಯೂ ಅಪ್ಲೈ ಮಾಡ್ತಾ ಇದೀನಿ ಅನ್ನೋವಾಗ ಅದು ಸಕ್ಸಸ್ ಆಗೋದಿಲ್ಲ. ಇದನ್ನೇ ಇನ್ನೊಂದು ಸ್ವಲ್ಪ ಉಲ್ಟಾ ಮಾಡ್ತೀನಿ, ಈಗ ಚೇಂಜ್ ಮಾಡಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರನೇ ಈಗ ಸೂರ್ಯಗ್ರಹ ಉದಾಹರಣೆಗೆ ನಾವೇನು ಮಾಡೋಣ, ಸೂರ್ಯಗ್ರಹನ ಬೇರೆ ಕಾಂಬಿನೇಷನ್ಸಿಗೆ ಬರೆಯೋಣ. ಸೂರ್ಯಗ್ರಹ ಒಂದು, ಮೂರು, ಐದು ಮತ್ತು ಏಳು, ಹನ್ನೊಂದು ಅಂತ ಬರೆದೀನಿ. ಈಗ ಈ ಟೈಮಲ್ಲಿ ಏನಾಗುತ್ತೆ, ಮದುವೆ, ಮಗು, ಪ್ರೀತಿ ಪ್ರೇಮಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳಿಗೆ ಸಾಧಕವಾಗಿದೆ ಅಂತ ಹೇಳಿರ್ತೀವಿ. ಈಗ ಮದುವೆ ಅನ್ನೋ ಒಂದು ವಿಚಾರ ಮಾತ್ರ ತಗೊಂಡಾಗ ಈ ಸೂರ್ಯಭುಕ್ತಿ ಮದುವೆಗೆ ಸಾಧಕವಾಗಿದೆಯಾ ಅಂದರೆ ಸಾಧಕವಾಗಿದೆ ಅಂತ ತಗೊಳ್ತೀವಿ. ಈಗ ನಾನೇನು ಮಾಡ್ತೀನಿ, ಗೋಚಾರದಲ್ಲಿ ಹಾಗೆ ಬಂದು ಇಲ್ಲಿ ಇವಾಗ ಸಾಧಕವಾಗಿದೆ ಅಂತ ಬಂದಿದೆ. ಈಗ ಉದಾಹರಣೆಗೆ ನಾವು ಅಂತ ಪ್ರೆಸ್ ಮಾಡ್ತೀನಿ ನಾನು. ನಾವು ಅಂತ ಪ್ರೆಸ್ ಮಾಡಿದ್ಮೇಲೆ ಇಲ್ಲಿ ಬಂದಾಗ ಸೂರ್ಯ ಕೇತುವಿನ ನಕ್ಷತ್ರ ಮಾರ್ಕ್ ಮಾಡಿಬಿಡ್ತೀನಿ. ಭುಕ್ತಿಯಲ್ಲಿ, ಗೋಚಾರ ಭುಕ್ತಿಯಲ್ಲಿ ಸೂರ್ಯ ಕೇತುವಿನ ನಕ್ಷತ್ರ ಶನಿನ ಸಬ್ಬಲ್ಲಿ ಕನೆಕ್ಟಿವಿಟಿಯಾಗಿ ಐದು ಒಂಬತ್ತಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಇಲ್ಲಿ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅವ್ರೇನಾದರೂ ಒಂದು ಹುಡುಗಿನ ನೋಡೋಕ್ಕೆ ಹೋದಾಗ ಆ ಹುಡುಗಿ ಅವ್ರಿಗೆ ಅಲ್ಲಿ ಇಷ್ಟ ಆಗ್ತಾರೆ ಅಂತ ಅರ್ಥ. ಅವ್ರ ಮೇಲೆ ಒಂದು ಲೈಕ್ ಅನ್ನೋ ಒಂದು ಅಭಿಪ್ರಾಯ ಅನ್ನೋದು ಬರುತ್ತೆ ಅನ್ನೋದು ಅರ್ಥ. ಇದೇ ಏನಾದರೂ ಸಪೋಸ್ ಅವ್ರಿಗೆ ಸ್ವಲ್ಪ ಚೇಂಜ್ ಮಾಡ್ತೀನಿ, ಈಗ ಟೈಮನ್ನು ಹಿಂದೆ ಹಾಕಿದ್ದೀನಿ. ಸೊ ಈಗ ಸೂರ್ಯ ಗುರುವಿನ ನಕ್ಷತ್ರ ಶುಕ್ರನ ಸಬ್ಬಲ್ಲಿ ಕನೆಕ್ಟಿವಿಟಿ. ಈಗ ಅವರೇನಾದರೂ ಹುಡುಗಿನ ನೋಡೋಕ್ಕೆ ಹೋದಾಗ ಎರಡು ಆರು ಮತ್ತು ಹತ್ತಕ್ಕೆ ಕನೆಕ್ಟಿವಿಟಿ ಆಗಿರೋದ್ರಿಂದ ಇಲ್ಲಿ ಭುಕ್ತಿ ಎರಡು ಆರು ಮತ್ತು ಹತ್ತಕ್ಕೆ ಕನೆಕ್ಟಿವಿಟಿ ಆಗಿರೋದ್ರಿಂದ ಈ ಟೈಮಲ್ಲಿ ಅವ್ರೇನಾದರೂ ಹುಡುಗಿನ ನೋಡೋಕ್ಕೆ ಹೋದಾಗ ಅವ್ರಿಗದು ಇಷ್ಟ ಆಗಲ್ಲ ಅಂತ ಅರ್ಥ. ಈಗದು ಅಲ್ಲಿ ಈ ಗೋಚಾರ ಅನ್ನೋದು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅರ್ಥ. ಈ ರೀತಿ ನಾವು ಗೋಚಾರ ಫಲಗಳನ್ನು ತಗೊಳ್ತೀವಿ. ಇದು ಬಂದು ಇಲ್ಲೇನು ಮಾಡಿದ್ದೀವಿ ಅಂತಂದರೆ ಕರೆಂಟ್ ಟ್ರಾನ್ಸಿಟ್ ಲಿಂಕಲ್ಲಿ ದಶಾ, ಭುಕ್ತಿ, ಅಂತರ ಮತ್ತು ಸೂಕ್ಷ್ಮವರೆಗೂ ಕೊಟ್ಟು ಲಗ್ನ, ಎರಡನೇ ಭಾವ, ಏಳನೇ ಭಾವ ಮತ್ತು ಚಂದ್ರಗ್ರಹಕ್ಕೆ ಮಾತ್ರನೇ ತಗೊಂಡಿದ್ದೀವಿ. ಆದರೆ ಇಲ್ಲಿ ಹೊಸದಾಗಿ ನಾವು ಒಂದು ಆಪ್ಷನ್ನ ಆ್ಯಡ್ ಮಾಡಿದ್ದೀವಿ ಈಗ, ಟ್ರಾನ್ಸಿಟ್ ಸಿಗ್ನಿಫಿಕೇಟರ್ ಅಂತ ಹೇಳಿ. ಇದರ ಅಪ್ಡೇಟ್ ನಿಮಗೆ ರಿಲೀಸ್ ಆಗುತ್ತೆ ಇವತ್ತು. ಸೊ ನೀವು ಇದನ್ನು ಅಪ್ಡೇಟ್ ಮಾಡ್ಕೋಬೋದು. ಇಲ್ಲೂ ಏನು ಮಾಡಿದ್ದೀವಿ ಈಗ ಅಂತಂದರೆ, ಈ ಟ್ರಾನ್ಸಿಟಲ್ಲಿ ಯಾವಾಗ ಈ ಗ್ರಹಗಳು ಚೇಂಜಸ್ ಆಗುತ್ತೆ ಅನ್ನೋ ಒಂದು ಆಪ್ಷನ್ನ ಆ್ಯಡ್ ಆನ್ ಮಾಡಿದ್ದೀವಿ. ಸೊ ಈ ಅಪ್ಡೇಟ್ ನಿಮಗಿರಲ್ಲ, ಇವತ್ತು ಗೂಗಲ್ ಪ್ಲೇಸ್ಟೋರಲ್ಲಿ ಅಪ್ಡೇಟ್ ಆಗಿದ ತಕ್ಷಣ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಓಕೆ, ಸೊ ಹನ್ನೆರಡು ಭಾವಗಳಿಗೂ ಕೂಡ ಈಗ ಯಾವಾಗ ಅದರ star lord sub lord change ಆಗುತ್ತೆ ಅನ್ನೋ ಒಂದು ಆಪ್ಷನನ್ನು ಕೊಟ್ಟಿದ್ದೀವಿ. ಸೊ ಅದರಿಂದ ನಿಮಗಿದು ಪ್ರೆಡಿಕ್ಷನ್ ಮಾಡೋದಕ್ಕೂ ಅಥವಾ ರಿಸರ್ಚ್ ಮಾಡೋದಕ್ಕೂ ನಿಮಗೆ ತುಂಬಾ ಫೇವರಬಲ್ ಆಗಿರುತ್ತೆ ಅಂತ ಅರ್ಥ. ತುಂಬಾ ಚೆನ್ನಾಗಿರುತ್ತೆ ರಿಸರ್ಚ್ ಮಾಡೋರಿಗೆ. ಈ ಗೋಚಾರ ಫಲಗಳು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಈಸಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು. ಈಸಿಯಾಗಿ ನೀವು ಇಂಥ ದಿನ ನಿಮಗೆ ಇಂಥ ಟೈಮಿಂದ ಇಂಥ ಟೈಮ್ವರೆಗೂ ನಿಮಗೆ ಗೋಚಾರ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದನ್ನು ಹೇಳ್ಬೋದು. ಓಕೆ, ಇದು ಒಂದು ಹೊಸ ಅಪ್ಡೇಟ್, ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಯಾವಾಗಲೂ ಅಷ್ಟೇ ನೀವು ಒಂದು ಜಾತಕವನ್ನು ನೋಡ್ತಾ ಇದ್ದೀರ ಅಂದರೆ ವಿಧಿ, ಮದಿ ಮತ್ತು ಗತಿ ಅನ್ನೋ ಮೂರು ಕಾನ್ಸೆಪ್ಟನ್ನು ನೀವು ನೋಡಿ ಪ್ರಿಡಿಕ್ಷನ್ನ ಮಾಡಬೇಕು. ಸೊ ಇಲ್ಲ ಅದಾದರೆ ನಿಮ್ಮ ಪ್ರಿಡಿಕ್ಷನ್ಸ್ ಫೇಲ್ಯೂರ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, ನಮ್ಮ ಸಿಸ್ಟಮಿಂದ ನೀವು ಒಂದು ಗೋಚಾರ ಫಲವನ್ನು ಮಾಡ್ತಾ ಇದ್ದೀರಾ ಅಂತಂದರೆ, ಗೋಚಾರ ಫಲ ಅನ್ನೋದು ಬರೀ ಗ್ರಹಗಳಿಗೆ ಮಾತ್ರನೇ ಇರುತ್ತೆ ಹೊರತು ಭಾವಗಳಿಗೆ ಇರೋದಿಲ್ಲ. ಸೊ ಜನ್ಮ ಜಾತಕದಲ್ಲಿ ಆ ಗ್ರಹ ಯಾವ ಭಾವಗಳಿಗೆ ಅದು ಕನೆಕ್ಟಿವಿಟಿ ಆಗಿರುತ್ತೋ ಅದೇ ಭಾವಗಳಿಗೂ ಕೂಡ ಅದು ಗೋಚಾರದಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಅರ್ಥ. ಈಗ ಸೂರ್ಯ ಜನ್ಮ ಜಾತಕದಲ್ಲಿ ಶನಿನ ನಕ್ಷತ್ರ ಚಂದ್ರನ ಸಬ್ಬಲ್ಲಿ ಹೋಗ್ತಾ ಇದೆ. ಅದೇ ಸೂರ್ಯಗ್ರಹ ಗೋಚಾರದಲ್ಲಿ ಗೋಚಾರದಲ್ಲಿ ಟ್ರಾನ್ಸೆಟಲ್ಲಿ ಸೂರ್ಯನ ಅಂದರೆ ಗುರುವಿನ ನಕ್ಷತ್ರ ಸೂರ್ಯನ ಸಬ್ಬಲ್ಲಿ ಹೋಗ್ತಾ ಇದೆ. ಎರಡು, ಆರು ಮತ್ತು ಹತ್ತಕ್ಕೆ ಕನೆಕ್ಟಿವಿಟಿ ಇದೆ ಗೋಚಾರದಲ್ಲಿ. ಓಕೆ, ಸೊ ಗೋಚಾರದಲ್ಲಿ ಸೂರ್ಯ ಗುರುವಿನ ನಕ್ಷತ್ರ ಶುಕ್ರನ ಸಬ್ಬಲ್ಲಿ ಹೋಗ್ತಾ ಇದೆ. ಜನ್ಮ ಜಾತಕದಲ್ಲಿ ಸೂರ್ಯ ಶನಿನ ನಕ್ಷತ್ರ ಚಂದ್ರನ ಸಬ್ಬಲ್ಲಿ ಹೋಗ್ತಾ ಇದೆ. ಅರ್ಥ ಆಯ್ತಾ? ಬಟ್ ಆದರೆ ಈ ಭಾವಗಳು ಏನು ಕನೆಕ್ಟಿವಿಟಿ ಆಗಿರುತ್ತಲ್ಲ ಅದೆಲ್ಲ ಸೇಮ್. ಸೊ ಇದು ನಿಮ್ಗೆ ಒಳ್ಳೆಯ ಗ್ರಹ ಆಗಿದ್ದರೆ ನಿಮ್ಮ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ಗೋಚಾರದಲ್ಲೂ ಬಂದಾಗ ನಿಮಗೆ ಒಳ್ಳೆಯ ಕೆಲಸನೇ ಮಾಡುತ್ತೆ. ನಿಮಗೆ ಕೆಟ್ಟ ಗ್ರಹ ಆಗಿದ್ದು ಅದು ಗೋಚಾರದಲ್ಲಿ ಬಂದಾಗ ನಿಮಗೆ ಅದು ಕೆಟ್ಟ ಫಲಗಳಲ್ಲಿ ಕೊಡುತ್ತೆ ಅಂತ ಅರ್ಥ. ಓಕೆ, ಸೊ ಇದೇ ರೀತಿಯೇ ನೀವು ಗೋಚಾರ ಫಲಗಳನ್ನು ಉಪಯೋಗಿಸ್ಬೇಕು. ನಾವು ಕೂಡ ಗೋಚಾರ ಫಲಗಳನ್ನು ಇದೇ ರೀತಿಯೇ ಉಪಯೋಗಿಸೋದು. ಇಲ್ಲಿ ನೀವೇನಾದರೂ ಈ ಗೋಚಾರ ಫಲ ಏನಾದರೂ ನೀವು ತಗೊಂಡಾಗ ಇದು ಜನರಲೈಸ್ಡ್ ಆಗುತ್ತೆ. ಈ ಭೂಮಿ ಮೇಲೆ ಹುಟ್ಟಿರೋ ಅಷ್ಟೂ ಜನಕ್ಕೂ ಈ ಗೋಚಾರ ಫಲ ಅನ್ನೋದು ಇದೇ ರೀತಿ ಹೋಗ್ತಾ ಇರುತ್ತೆ. ಬಟ್ ಜನ್ಮ ಜಾತಕಕ್ಕೆ ತಕ್ಕಂತೆ ಅದು ಸ್ವಲ್ಪ ಬದಲಾವಣೆಗಳಾಗುತ್ತೆ. ಬಟ್ ಆದರೆ ಈಗ ಎಲ್ಲರಿಗೂ ಕೂಡ ಇವಾಗ ಶನಿಗ್ರಹ ಎಲ್ಲಿದೆ ಅಂತ ನಾವು ನೋಡಿದ್ರೆ ಶನಿಗ್ರಹ ಮೀನರಾಶಿಯಲ್ಲೇ ಇರುವಂಥದ್ದು ಎಲ್ಲರಿಗೂ ಅಷ್ಟೇ.
ಬಟ್ ಆವಾಗ ಹೇಗಾಗುತ್ತೆ ಅಂತ ತಗೊಂಡಾಗ, ಈಗ ಈ ರಾಶಿಯವ್ರಿಗೆ ಈ ರೀತಿ ಆಗುತ್ತೆ ಅಂತ ನಾವು ಒಂದು ಪ್ರಿಡಿಕ್ಷನ್ ಕೊಡ್ತಾ ಇದೀವಿ ಅಂದರೆ ಆ ರಾಶಿಯಲ್ಲಿ ಲಕ್ಷ ಕೋಟಿ ಜನ ಹುಟ್ಟಿರ್ತಾರೆ, ಅವರೆಲ್ಲರಿಗೂ ಅದೇ ರೀತಿ ಆಗುತ್ತಾ ಅಂತ ಕೇಳಿದ್ರೆ ಚಾನ್ಸೇ ಇಲ್ಲ ಅದು. ಆದರೆ ಈಗ ನಾನು ನಿಮಗೆ ತೋರಿಸ್ಕೊಟ್ಟಿದ್ದಂಥ ಮೆಥಡಲ್ಲಿ ಜನ್ಮ ಜಾತಕದ ಪ್ರಕಾರ ನಿಮಗೆ ಅದು ಒಳ್ಳೆ ಗ್ರಹ ಆಗಿದ್ರೆ ಒಳ್ಳೆ ಫಲಗಳನ್ನು ಕೊಡುತ್ತೆ, ಕೆಟ್ಟ ಗ್ರಹ ಆಗಿದ್ರೆ ನಿಮ್ಗೆ ಕೆಟ್ಟ ಫಲಗಳನ್ನೇ ಕೊಡುತ್ತೆ ಅಂತ ಅರ್ಥ. ಜನ್ಮ ಜಾತಕಕ್ಕೂ ಮತ್ತು ಗೋಚಾರಕ್ಕೂ ನಾವು ಕನೆಕ್ಟ್ ಮಾಡಿದ್ದೀವಿ, ಸೇರಿಸಿದ್ದೀವಿ. ಸೊ ಈ ಸೇರಿಸಿರೋದ್ರಿಂದ ಏನಾಗುತ್ತೆ, ನಿಮಗೆ ಎಕ್ಸಾಕ್ಟಾಗಿ ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ನೀವು ಗೋಚಾರ ಫಲಗಳನ್ನು ಉಪಯೋಗಿಸಿ ನೀವು ಪ್ರಿಡಿಕ್ಷನನ್ನು ಮಾಡಬಹುದು. ಈ ರೀತಿಯಾಗಿರುವಂಥ ಒಂದು ಆ್ಯಪ್ ನೀವು ಯಾವುದೇ ಇದರಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನಾವು ಕಷ್ಟಪಟ್ಟು ಮಾಡಿರುವಂಥದ್ದು, ತುಂಬ ಈಸಿಯಾಗಂತೂ ಆಗಿಲ್ಲ ಇದು. ಸೊ ಅದರಿಂದ ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದರೆ, ನಾವು ಪಟ್ಟಿರುವಂಥ ಕಷ್ಟಕ್ಕೆ ದಯವಿಟ್ಟು ನೀವು ಒಂದು ಬೆಲೆನ ಕೊಟ್ಟು ನೀವು ಅದನ್ನು ಸ್ವೀಕರಿಸಿ. ದಯವಿಟ್ಟು ಫ್ರೀಯಾಗಿ ಇದನ್ನು ಕೇಳೋದಕ್ಕೆ ಹೋಗಬೇಡಿ. Thank you so much ಎಲ್ಲರಿಗೂ ಕೂಡ. ಮುಂದೊಂದು ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೇನೆ. Thank you.